Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ನಿಮ್ಮ ಆತ್ಮ ಅನ್ನುವ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳುವಂತಹ ವಿಚಾರವನ್ನು ಮಾಡಿ. ಪರಚಿಂತನೆಯಲ್ಲಿ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಸ್ವಯಂನ ಚಿಂತನೆಯನ್ನು ಮಾಡಿದರೆ ನಶೆ ಏರುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಈ ಜ್ಞಾನ ಒಂದು ಸೆಕೆಂಡ್ನ ಜ್ಞಾನ ಆಗಿದ್ದರೂ ಕೂಡ ಪರಮಾತ್ಮ ತಂದೆ ಈ ಜ್ಞಾನವನ್ನು ಇಷ್ಟೊಂದು ವಿಸ್ತಾರವಾಗಿ ತಿಳಿಸುವಂತಹ ಅವಶ್ಯಕತೆ ಏನಿದೆ ಮತ್ತು ಜ್ಞಾನವನ್ನು ತಿಳಿಸಲು ಇಷ್ಟೊಂದು ಸಮಯವನ್ನು ನೀಡುವ ಅವಶ್ಯಕತೆ ಏನಿದೆ? ಉತ್ತರ, ಏಕೆಂದರೆ ಜ್ಞಾನವನ್ನು ನೀಡಿದ ನಂತರ ಮಕ್ಕಳ ಜೀವನದಲ್ಲಿ ಸುಧಾರಣೆ ಆಗಿದೆಯೋ ಅಥವಾ ಇಲ್ಲವೋ ಅನ್ನುವುದನ್ನು ಪರಮಾತ್ಮ ತಂದೆ ನೋಡುತ್ತಾರೆ ಮತ್ತು ಪುನಃ ಮಕ್ಕಳನ್ನು ಸುಧಾರಣೆ ಮಾಡುವುದಕ್ಕೋಸ್ಕರ ಜ್ಞಾನವನ್ನು ನೀಡುತ್ತಿರುತ್ತಾರೆ. ಸಂಪೂರ್ಣ ಬೀಜ ಮತ್ತು ವೃಕ್ಷದ ಜ್ಞಾನವನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಒಂದು ವೇಳೆ ಒಂದು ಸೆಕೆಂಡ್ನ ಮಂತ್ರವನ್ನು ಹೇಳಿಕೊಟ್ಟು ಪರಮಾತ್ಮ ತಂದೆ ವಾಪಸ್ ಹೋಗಿಬಿಟ್ಟರೆ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಅನ್ನುವ ಬಿರುದು ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಪರಂಪಿತಾ ಪರಮಾತ್ಮ ಶಿವನನ್ನು ಇಲ್ಲೇ ಪೂಜೆ ಮಾಡುತ್ತಾರೆ. ಬಲೆ ಎಲ್ಲರ ಬುದ್ಧಿಯಲ್ಲೂ ಈ ಮಾತಿನ ಸ್ಮೃತಿ ಇದೆ, ಪರಮಾತ್ಮ ತಂದೆ ಈ ಸೃಷ್ಟಿಯಲ್ಲಿ ಇದ್ದು ಹೋಗಿದ್ದಾರೆ ಎಂದು. ಎಲ್ಲಿ ಲಿಂಗುವನ್ನು ನೋಡುತ್ತಾರೋ ಆ ಲಿಂಗುವಿನ ಪೂಜೆಯನ್ನು ಮಾಡುತ್ತಾರೆ. ಪರಮಾತ್ಮ ಶಿವ ತಂದೆ ಪರಮಧಾಮದ ನಿವಾಸಿಯಾಗಿದ್ದಾರೆ ಅನ್ನುವುದು ಗೊತ್ತಿದೆ. ಪರಮಾತ್ಮ ತಂದೆ ಈ ಸೃಷ್ಟಿಯಲ್ಲಿ ಇದ್ದು ಹೋಗಿದ್ದಾರೆ. ಆದ್ದರಿಂದ ಶಿವ ತಂದೆಯ ನೆನಪಾರ್ಥವಾಗಿ ಲಿಂಗುವನ್ನು ನಿರ್ಮಾಣ ಮಾಡಿ ಪೂಜೆ ಮಾಡುತ್ತಾರೆ. ಯಾವ ಸಮಯದಲ್ಲಿ ಪರಮಾತ್ಮ ಶಿವ ತಂದೆಯನ್ನು ನೆನಪು ಮಾಡುತ್ತಾರೋ ಆ ಸಮಯದಲ್ಲಿ ಅವಶ್ಯವಾಗಿ ಪರಮಾತ್ಮ ತಂದೆ ನಿರಾಕಾರ ಆಗಿದ್ದಾರೆ ಅನ್ನುವ ವಿಚಾರ ಬುದ್ಧಿಯಲ್ಲಿ ಬರುತ್ತದೆ ಮತ್ತು ನಿರಾಕಾರ ತಂದೆ ಪರಮಧಾಮದ ನಿವಾಸಿಯಾಗಿದ್ದಾರೆ ಅನ್ನುವ ವಿಚಾರ ಬುದ್ಧಿಯಲ್ಲಿ ಬರುತ್ತದೆ. ಪರಮಧಾಮದ ನಿವಾಸಿಯಾದಂತಹ ನಿರಾಕಾರ ತಂದೆಗೆ ಶಿವ ಎಂದು ಕರೆದು ಪೂಜೆಯನ್ನು ಮಾಡುತ್ತಾರೆ. ಮಂದಿರಕ್ಕೆ ಹೋಗಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ. ಶಿವನಿಗೆ ಹಾಲಿನಿಂದ ಅಭಿಷೇಕವನ್ನು ಮಾಡುತ್ತಾರೆ, ನೀರಿನಿಂದ ಅಭಿಷೇಕವನ್ನು ಮಾಡುತ್ತಾರೆ, ಹಣ್ಣನ್ನು ಕೂಡ ಪರಮಾತ್ಮ ತಂದೆಗೆ ಅರ್ಪಣೆ ಮಾಡುತ್ತಾರೆ. ಆದರೆ ಆ ಲಿಂಗು ಜಡಲಿಂಗು ಆಗಿದೆ. ಜಡಮೂರ್ತಿಯ ಭಕ್ತಿಯನ್ನು ಮಾಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಇಲ್ಲಿ ಚೈತನ್ಯ ರೂಪದಲ್ಲಿ ಇದ್ದಾರೆ. ಪರಮಾತ್ಮ ತಂದೆಯ ನಿವಾಸ ಸ್ಥಾನ ಪರಮಧಾಮ ಆಗಿದೆ. ಜಗತ್ತಿನ ಜನ ಯಾವಾಗ ಪೂಜೆಯನ್ನು ಮಾಡುತ್ತಾರೋ ಆಗ ಪರಮಾತ್ಮ ತಂದೆ ಪರಮಧಾಮದ ನಿವಾಸಿಯಾಗಿದ್ದಾರೆ ಅನ್ನುವ ವಿಚಾರ ಅವರ ಬುದ್ಧಿಯಲ್ಲಿ ಇರುತ್ತದೆ. ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದು ವಾಪಸ್ ಹೋಗಿದ್ದಾರೆ. ಆದ್ದರಿಂದ ಈ ಸೃಷ್ಟಿಯಲ್ಲಿ ಪರಮಾತ್ಮ ತಂದೆಯ ಚಿತ್ರವನ್ನು ನಿರ್ಮಾಣ ಮಾಡಲಾಗಿದೆ. ಆ ಚಿತ್ರದ ಪೂಜೆಯನ್ನು ಮಾಡಲಾಗುತ್ತದೆ. ಹಾಗೆ ನೋಡಿದರೆ ಶಿವ ತಂದೆಗೆ ಯಾವುದೇ ಶಾರೀರಿಕ ಚಿತ್ರ ಇಲ್ಲ. ಇನ್ನು ದೇವತೆಗಳ ಪ್ರತಿಮೆ ಇದೆ. ಹೇಗೆ ದೇವತೆಗಳನ್ನು ಪೂಜೆ ಮಾಡುತ್ತಾರೆ, ದೇವತೆಗಳ ಚಿತ್ರ ಕೂಡ ಜಡಚಿತ್ರ ಆಗಿದೆ. ದೇವತೆಗಳ ಮೂರ್ತಿ ಚೈತನ್ಯ ಮೂರ್ತಿ ಅಲ್ಲ.
ಯಾವ ದೇವತೆಗಳು ಚೈತನ್ಯದಲ್ಲಿ ಇದ್ದರೋ ಅವರು ಈಗ ಎಲ್ಲಿಗೆ ಹೋದರು ಅನ್ನುವುದನ್ನು ಭಕ್ತರು ತಿಳಿದುಕೊಂಡಿಲ್ಲ. ದೇವತೆಗಳು ಅವಶ್ಯವಾಗಿ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಕೆಳಗೆ ಬಂದಿರಬೇಕು. ಈಗ ಮಕ್ಕಳಿಗೆ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ನಿಮಗೆ ಗೊತ್ತಿದೆ, ಯಾರು ಪೂಜ್ಯ ದೇವತೆಗಳಾಗಿದ್ದರೋ ಅವರೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಬಂದಿದ್ದಾರೆ. ಆತ್ಮ ಅಂತೂ ಅದೇ ಆಗಿದೆ. ಆತ್ಮದ ಹೆಸರು ಎಂದೂ ಬದಲಾಗುವುದಿಲ್ಲ. ಇನ್ನು ಶರೀರದ ಹೆಸರು ಬದಲಾಗುತ್ತಿರುತ್ತದೆ. ಅದೇ ದೇವತೆಗಳ ಆತ್ಮ ಈಗ ಯಾವುದೋ ಒಂದು ಶರೀರದಲ್ಲಿ ಇದೆ. ಪುನರ್ಜನ್ಮವನ್ನಂತೂ ಪಡೆದುಕೊಳ್ಳಲೇಬೇಕು. ಯಾರು ಮೊಟ್ಟ ಮೊದಲು ಈ ಸೃಷ್ಟಿಯಲ್ಲಿ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೋ, ಅಂದರೆ ಸತ್ಯುಗದಲ್ಲಿ ಯಾರು ಲಕ್ಷ್ಮೀನಾರಾಯಣ ಆಗುತ್ತಾರೋ ಅವರನ್ನೇ ನೀವೀಗ ಪೂಜೆ ಮಾಡುತ್ತೀರಾ. ಈ ಸಮಯದಲ್ಲಿ ನಿಮ್ಮ ಬುದ್ಧಿಯಲ್ಲಿ ಈ ಎಲ್ಲಾ ಜ್ಞಾನದ ವಿಚಾರ ನಡೆಯುತ್ತಿದೆ. ಈ ಜ್ಞಾನವನ್ನು ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಿದ್ದಾರೆ. ನಿಮಗೆ ಗೊತ್ತಿದೆ, ಯಾವ ಚಿತ್ರದ ಪೂಜೆಯನ್ನು ಮಾಡುತ್ತೇವೋ ಅವರು ಮೊದಲನೇ ನಂಬರ್ನ ದೇವತೆಗಳಾಗಿದ್ದಾರೆ. ಈ ಲಕ್ಷ್ಮೀನಾರಾಯಣರು ಚೈತನ್ಯದಲ್ಲಿ ಇದ್ದರು. ಇದೇ ಭಾರತದಲ್ಲಿ ಲಕ್ಷ್ಮೀನಾರಾಯಣರು ನಿವಾಸವನ್ನು ಮಾಡುತ್ತಿದ್ದರು. ಈಗ ಲಕ್ಷ್ಮೀನಾರಾಯಣರು ಈ ಭಾರತದಲ್ಲಿ ಇಲ್ಲ. ಮನುಷ್ಯರು ಈ ಮಾತನ್ನು ಅರ್ಥ ಮಾಡಿಕೊಂಡಿಲ್ಲ. ಅದೇ ದೇವತೆಗಳು ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಭಿನ್ನ ಭಿನ್ನ ನಾಮರೂಪವನ್ನು ಧಾರಣೆ ಮಾಡಿಕೊಂಡು ಎಂಬತ್ನಾಲ್ಕು ಜನ್ಮದ ಪಾತ್ರವನ್ನು ಅಭಿನಯ ಮಾಡುತ್ತಾರೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಇಂತಹ ವಿಚಾರ ಯಾರ ಬುದ್ಧಿಯಲ್ಲೂ ಬರುವುದಿಲ್ಲ. ಸತ್ಯುಗದಲ್ಲಿ ದೇವತೆಗಳು ನಿವಾಸವನ್ನು ಮಾಡುತ್ತಿದ್ದರು ಅಂದ ಮೇಲೆ ಅವಶ್ಯವಾಗಿ ಈಗ ಆ ದೇವತೆಗಳು ಇಲ್ಲ ಅನ್ನುವ ಮಾತು ಯಾರಿಗೂ ಅರ್ಥ ಆಗುವುದಿಲ್ಲ. ನೀವೀಗ ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ನಾಟಕದ ಪ್ಲಾನ್ನ ಅನುಸಾರ ಪುನಃ ದೇವತೆಗಳು ಚೈತನ್ಯದಲ್ಲಿ ಅವಶ್ಯವಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಮನುಷ್ಯರ ಬುದ್ಧಿಯಲ್ಲಿ ಇಂತಹ ವಿಚಾರ ಬರುವುದೇ ಇಲ್ಲ. ಈ ದೇವತೆಗಳು ಇದ್ದರು ಅನ್ನುವ ಮಾತನ್ನು ಮನುಷ್ಯರು ಅವಶ್ಯವಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಈಗ ಈ ದೇವತೆಗಳ ಜಡಚಿತ್ರ ಇದೆ, ಆದರೆ ಚೈತನ್ಯದಲ್ಲಿದ್ದಂತಹ ದೇವತೆಗಳು ಎಲ್ಲಿಗೆ ಹೋದರು ಅನ್ನುವ ವಿಚಾರ ಯಾರ ಬುದ್ಧಿಯಲ್ಲೂ ಬರುವುದಿಲ್ಲ. ಮನುಷ್ಯರು ಎಂಬತ್ನಾಲ್ಕು ಲಕ್ಷ ಪುನರ್ಜನ್ಮ ಎಂದು ಹೇಳುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಕೇವಲ ನಾವು ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ, ನಾವು ಎಂಬತ್ನಾಲ್ಕು ಲಕ್ಷ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಈಗ ರಾಮಚಂದ್ರನ ಪೂಜೆಯನ್ನು ಮಾಡುತ್ತಾರೆ, ಆದರೆ ರಾಮ ಎಲ್ಲಿಗೆ ಹೋದರು ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿದೆ, ಶ್ರೀರಾಮನ ಆತ್ಮ ಕೂಡ ಅವಶ್ಯವಾಗಿ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಿರುತ್ತದೆ. ಇವರು ಪರೀಕ್ಷೆಯಲ್ಲಿ ಫೇಲ್ ಆಗುತ್ತಾರೆ, ಆದರೆ ಯಾವುದಾದರೂ ಒಂದು ರೂಪದಲ್ಲಿ ಆ ಆತ್ಮ ಅವಶ್ಯವಾಗಿ ಈ ಸೃಷ್ಟಿಯಲ್ಲಿ ಇದೆ. ನೀವೀಗ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಈಗ ಜಗತ್ತಿನಲ್ಲಿ ರಾಮನ ಹೆಸರು ಇಷ್ಟೊಂದು ಪ್ರಸಿದ್ಧ ಆಗಿದೆ ಅಂದ ಮೇಲೆ ರಾಮನ ಆತ್ಮ ಅವಶ್ಯವಾಗಿ ಪರಮಾತ್ಮ ತಂದೆಯ ಬಳಿ ಬರುತ್ತದೆ. ರಾಮನ ಆತ್ಮ ಕೂಡ ಅವಶ್ಯವಾಗಿ ಜ್ಞಾನವನ್ನು ಪಡೆದುಕೊಳ್ಳಬೇಕು. ಇಂತಹ ಯಾವುದಾದರೂ ಮಾತಿನ ಬಗ್ಗೆ ಈಗ ನಿಮಗೆ ಗೊತ್ತಾಗದೇ ಇದ್ದರೆ ಅಂತಹ ಮಾತುಗಳನ್ನು ನೀವೀಗ ಬಿಟ್ಟು ಬಿಡಬೇಕು. ಇಂತಹ ಮಾತಿನ ಬಗ್ಗೆ ವಿಚಾರವನ್ನು ಮಾಡುವುದರಿಂದ ನಿಮ್ಮ ಸಮಯ ವ್ಯರ್ಥ ಆಗುತ್ತದೆ.
ಇಂತಹ ಮಾತಿನ ಬಗ್ಗೆ ವಿಚಾರ ಮಾಡಿ ನಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯುವುದಕ್ಕಿಂತ ನಾವೀಗ ನಮ್ಮ ಸಮಯವನ್ನು ಸಫಲ ಮಾಡಿಕೊಳ್ಳಬೇಕು. ಸ್ವಯಂನ ಉನ್ನತಿಗೋಸ್ಕರ ಆತ್ಮ ಅನ್ನುವ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳಬೇಕು. ಅನ್ಯ ಮಾತಿನ ಚಿಂತನೆಗೆ ಪರಚಿಂತನೆ ಎಂದು ಕರೆಯಲಾಗುತ್ತದೆ. ನೀವೀಗ ಸ್ವಯಂನ ಚಿಂತನೆಯನ್ನು ಮಾಡಬೇಕು, ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ರಾಮನ ಆತ್ಮ ಕೂಡ ಅವಶ್ಯವಾಗಿ ಈ ಸಮಯದಲ್ಲಿ ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುತ್ತಿದೆ. ರಾಮನ ಆತ್ಮ ಕೂಡ ಪರಮಾತ್ಮ ತಂದೆಯ ನೆನಪಿನ ಮೂಲಕ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳುತ್ತಿದೆ. ಅಂದ ಮೇಲೆ ನೀವೀಗ ನಿಮ್ಮ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳಬೇಕು. ಆದ್ದರಿಂದ ಹೇಳಲಾಗುತ್ತದೆ, ಸ್ವಯಂನ ಚಿಂತನೆಯನ್ನು ಮಾಡಿದರೆ ನಶೆ ಏರುತ್ತದೆ. ನಾವು ಸ್ವಚಿಂತನೆಯನ್ನು ಮಾಡಿದಾಗ ಮಾತ್ರ ನಮಗೆ ನಶೆ ಏರುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಯಾವಾಗ ನೀವು ಸತೋ ಪ್ರಧಾನರಾಗಿದ್ದೀರೋ ಆಗ ನಿಮ್ಮ ಪದವಿ ಸರ್ವಶ್ರೇಷ್ಠ ಪದವಿಯಾಗಿತ್ತು. ಈಗ ಪುನಃ ಪುರುಷಾರ್ಥವನ್ನು ಮಾಡಿ, ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಗುರಿಯಂತೂ ಸಮ್ಮುಖದಲ್ಲಿ ಇದೆ ತಾನೆ. ಜ್ಞಾನದ ಚಿಂತನೆಯನ್ನು ಮಾಡುತ್ತಾ ಮಾಡುತ್ತಾ ನೀವು ಸತೋ ಪ್ರಧಾನರಾಗುತ್ತೀರಾ. ನಾರಾಯಣನ ಸ್ಮರಣೆಯನ್ನು ಮಾಡುತ್ತಾ ಮಾಡುತ್ತಾ ನಾವು ನಾರಾಯಣ ಆಗುತ್ತೇವೆ. ಅಂತಿಮ ಕಾಲದಲ್ಲಿ ಯಾರು ನಾರಾಯಣನ ಸ್ಮರಣೆಯನ್ನು ಮಾಡುತ್ತಾರೋ ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ ಎಂದು ಹೇಳುತ್ತಾರೆ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ನೆನಪಿನ ಮೂಲಕ ನಿಮ್ಮ ಪಾಪ ನಾಶ ಆಗುತ್ತದೆ. ನಂತರ ನೀವು ನಾರಾಯಣ ಆಗುತ್ತೀರಾ. ನರನಿಂದ ನಾರಾಯಣ ಆಗುವಂತಹ ಸರ್ವಶ್ರೇಷ್ಠ ಯುಕ್ತಿಯನ್ನು ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಿದ್ದಾರೆ. ಸತ್ಯಯುಗದಲ್ಲಿ ಕೇವಲ ಒಬ್ಬ ನಾರಾಯಣ ಅಷ್ಟೇ ಇರುವುದಿಲ್ಲ. ಸತ್ಯಯುಗದಲ್ಲಿ ಕೇವಲ ಒಬ್ಬರಷ್ಟೇ ನಾರಾಯಣ ಆಗುವುದಿಲ್ಲ. ಸತ್ಯಯುಗದಲ್ಲಿ ಸಂಪೂರ್ಣ ನಾರಾಯಣನ ಮನೆತನವೇ ಇರುತ್ತದೆ. ಈಗ ಸಂಪೂರ್ಣ ನಾರಾಯಣನ ಮನೆತನವೇ ತಯಾರಾಗುತ್ತಿದೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಇದು ರಾಜಯೋಗದ ಜ್ಞಾನ ಆಗಿದೆ. ಈ ರಾಜಯೋಗದ ಜ್ಞಾನದ ಮೂಲಕ ನೀವು ಸಂಪೂರ್ಣ ವಿಶ್ವಕ್ಕೆ ಮಾಲೀಕರಾಗಬೇಕು. ಯಾರು ಎಷ್ಟು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತಾರೋ ಅವಶ್ಯವಾಗಿ ಅವರಿಗೆ ಅಷ್ಟು ಜಾಸ್ತಿ ಲಾಭ ಆಗುತ್ತದೆ. ಒಂದನೆಯದಾಗಿ ಅವಶ್ಯವಾಗಿ ಸ್ವಯಂ ಅನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ಕೆಲವು ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ಇಂಥವರ ಆತ್ಮ ನಿಮ್ಮನ್ನು ನೆನಪು ಮಾಡುತ್ತಿದೆ ಎಂದು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ. ಆತ್ಮ ಶರೀರದ ಮೂಲಕ ಪತ್ರವನ್ನು ಬರೆಯುತ್ತದೆ. ಶಿವತಂದೆಯ ಜೊತೆಗೆ ಈಗ ಆತ್ಮಕ್ಕೆ ಸಂಬಂಧ ಇದೆ. ಆತ್ಮನಾದ ನಾನು ಇಂತಹ ಶರೀರದಲ್ಲಿ ಇಂತಹ ನಾಮರೂಪವನ್ನು ಧಾರಣೆ ಮಾಡಿಕೊಂಡಿದ್ದೇನೆ ಎಂದು ಆತ್ಮ ಹೇಳುತ್ತದೆ. ಅಂದ ಮೇಲೆ ಈ ಮಾತನ್ನು ಅವಶ್ಯವಾಗಿ ನೀವು ತಿಳಿಸಬೇಕು. ಅಂದರೆ ಆತ್ಮನಾದ ನಾನು ಇಂತಹ ಶರೀರದಲ್ಲಿ ಇಂತಹ ನಾಮರೂಪವನ್ನು ಧಾರಣೆ ಮಾಡಿಕೊಂಡಿದ್ದೇನೆ ಅನ್ನುವ ಮಾತನ್ನು ನೀವೀಗ ಅವಶ್ಯವಾಗಿ ತಿಳಿಸಬೇಕು. ಏಕೆಂದರೆ ಆತ್ಮದ ಶರೀರಕ್ಕೆ ಭಿನ್ನ ಭಿನ್ನ ಹೆಸರನ್ನು ಇಡಲಾಗುತ್ತದೆ. ಆತ್ಮನಾದ ನಾನೀಗ ನಿಮಗೆ ಮಗು ಆಗಿದ್ದೇನೆ. ಆತ್ಮನಾದ ನಾನು ಇಂತಹ ಶರೀರವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ನನ್ನ ಶರೀರದ ಹೆಸರು ಇಂಥದ್ದಾಗಿದೆ ಎಂದು ಈಗ ಮಕ್ಕಳಾದ ನೀವು ಹೇಳುತ್ತೀರಾ. ಆತ್ಮದ ಹೆಸರು ಎಂದೂ ಬದಲಾಗುವುದಿಲ್ಲ. ಆತ್ಮನಾದ ನಾನು ಇಂತಹ ಶರೀರದಲ್ಲಿ ಇದ್ದೇನೆ. ಶರೀರಕ್ಕೆ ಅವಶ್ಯವಾಗಿ ಹೆಸರಂತೂ ಇರಲೇಬೇಕು. ಶರೀರಕ್ಕೆ ಹೆಸರು ಇಲ್ಲದೇ ಇದ್ದರೆ ಕಾರ್ಯವ್ಯವಹಾರ ನಡೆಯಲು ಸಾಧ್ಯ ಇಲ್ಲ.
ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನಾನು ಸ್ವಲ್ಪ ಸಮಯಕ್ಕೋಸ್ಕರ ಟೆಂಪ್ರರಿ ರೂಪದಲ್ಲಿ ಬ್ರಹ್ಮನ ತನುವಿನಲ್ಲಿ ಬರುತ್ತೇನೆ. ಈ ಬ್ರಹ್ಮ ತಂದೆಯ ಆತ್ಮಕ್ಕೂ ಕೂಡ ನಾನು ಜ್ಞಾನವನ್ನು ತಿಳಿಸುತ್ತೇನೆ. ಈ ಬ್ರಹ್ಮನ ಶರೀರದ ಮೂಲಕ ನಿಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ನಾನು ಇಲ್ಲಿಗೆ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನನಗೆ ನನ್ನದೇ ಆದ ಶರೀರ ಇಲ್ಲ, ನಾನು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದೇನೆ, ಪುನಃ ನಾನು ವಾಪಸ್ ನನ್ನ ಮನೆಗೆ ಹೋಗುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನೀಗ ಈ ಸೃಷ್ಟಿಗೆ ಬಂದಿರುವುದೇ ಮಕ್ಕಳಾದ ನಿಮಗೆ ಮಂತ್ರವನ್ನು ನೀಡುವುದಕ್ಕೋಸ್ಕರ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ಪರಮಾತ್ಮ ತಂದೆ ಬಂದು ಮಂತ್ರವನ್ನು ಹೇಳಿಕೊಟ್ಟು ಪುನಃ ವಾಪಸ್ ಹೋಗುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ಮಂತ್ರವನ್ನು ಹೇಳಿಕೊಟ್ಟ ನಂತರ ಪರಮಾತ್ಮ ತಂದೆ ಪುನಃ ಮಕ್ಕಳ ಸ್ಥಿತಿಯನ್ನು ನೋಡಬೇಕಾಗುತ್ತದೆ. ಮಕ್ಕಳ ಜೀವನ ಎಷ್ಟು ಸುಧಾರಣೆ ಆಗಿದೆ ಅನ್ನುವುದನ್ನು ತಂದೆ ನೋಡುತ್ತಾರೆ. ಪುನಃ ಮಕ್ಕಳ ಜೀವನವನ್ನು ಸುಧಾರಣೆ ಮಾಡುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಸುತ್ತಿರುತ್ತಾರೆ. ಒಂದು ಸೆಕೆಂಡ್ನಲ್ಲಿ ಪರಮಾತ್ಮ ತಂದೆ ಜ್ಞಾನವನ್ನು ನೀಡಿ ವಾಪಸ್ ಹೋಗಿಬಿಟ್ಟರೆ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲು ಸಾಧ್ಯ ಇಲ್ಲ. ಇಷ್ಟು ಸಮಯ ಆಗಿದೆ, ಆದರೂ ಕೂಡ ಪರಮಾತ್ಮ ತಂದೆ ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ವೃಕ್ಷದ ಬಗ್ಗೆ ನಾವು ವಿಸ್ತಾರವಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕು. ಭಕ್ತಿ ಮಾರ್ಗದ ಎಲ್ಲಾ ಮಾತನ್ನು ಕೂಡ ವಿಸ್ತಾರವಾಗಿ ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ವಿಸ್ತಾರ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಹೋಲ್ಸೇಲ್ ಅಂದರೆ ಕೇವಲ ಒಂದೇ ಶಬ್ದ ಆಗಿದೆ, ಮನ್ಮನಾಭವ ಎಂದು. ಆದರೆ ಮನ್ಮನಾಭವ ಎಂದು ಹೇಳಿ ಪರಮಾತ್ಮ ತಂದೆ ವಾಪಸ್ ಹೋಗುವುದಿಲ್ಲ. ಮಕ್ಕಳಾದ ನೀವು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಹೇಳಿ ಪರಮಾತ್ಮ ತಂದೆ ವಾಪಸ್ ಹೋಗುವುದಿಲ್ಲ. ಏಕೆಂದರೆ ಪರಮಾತ್ಮ ತಂದೆ ಮಕ್ಕಳಿಗೆ ಪಾಲನೆಯನ್ನು ನೀಡಬೇಕಾಗುತ್ತದೆ, ಮಕ್ಕಳನ್ನು ನೋಡಿಕೊಳ್ಳಬೇಕಾಗುತ್ತದೆ. ಕೆಲವು ಮಕ್ಕಳು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಪುನಃ ಜ್ಞಾನ ಮಾರ್ಗದಿಂದ ಮಾಯ ಆಗಿ ಬಿಡುತ್ತಾರೆ. ಯಾರು ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗುತ್ತಾರೋ ಅವರ ಬಗ್ಗೆ ಎಲ್ಲರಿಗೂ ನೆನಪು ಬರುತ್ತದೆ. ಇಂತಹ ಆತ್ಮ ಇದ್ದರು, ಅವರ ಶರೀರಕ್ಕೆ ಇಂತಹ ಹೆಸರಿತ್ತು, ಅವರು ಬಹಳ ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದರು, ಆದರೆ ಈಗ ಅವರು ಜ್ಞಾನ ಮಾರ್ಗದಲ್ಲಿ ಇಲ್ಲ ಅನ್ನುವ ಸ್ಮೃತಿ ಬರುತ್ತದೆ ತಾನೆ. ಬಹಳಷ್ಟು ಜನ ಹಳೆಯ ಮಕ್ಕಳು ಎಷ್ಟು ಒಳ್ಳೆಯವರಾಗಿದ್ದರು, ಆದರೆ ಮಾಯೆ ಅವರನ್ನು ನುಂಗಿಬಿಟ್ಟಿತು. ಯಜ್ಞದ ಆದಿಯ ಸಮಯದಲ್ಲಿ ಎಷ್ಟೆಲ್ಲಾ ಮಕ್ಕಳು ತಂದೆಯ ಬಳಿ ಬಂದರು, ತಕ್ಷಣ ಪರಮಾತ್ಮ ತಂದೆಯ ಆಶ್ರಯವನ್ನು ಪಡೆದುಕೊಂಡರು. ತಂದೆಗೆ ಮಡಿಲಿನ ಮಕ್ಕಳಾದರು, ಬಟ್ಟಿ ನಿರ್ಮಾಣ ಆಯಿತು. ಆ ಬಟ್ಟಿಯ ಮೂಲಕ ಎಲ್ಲರೂ ತಮ್ಮ ಭಾಗ್ಯವನ್ನು ರೂಪಿಸಿಕೊಂಡರು. ಭಾಗ್ಯವನ್ನು ರೂಪಿಸಿಕೊಳ್ಳುತ್ತಾ ರೂಪಿಸಿಕೊಳ್ಳುತ್ತಾ ಜ್ಞಾನ ಮಾರ್ಗದಲ್ಲಿ ನಡೆಯುತ್ತಿರುವಂತಹ ಮಕ್ಕಳನ್ನು ಮಾಯೆ ತಕ್ಷಣ ಜ್ಞಾನ ಮಾರ್ಗದಿಂದ ಹಾರಿಸಿಕೊಂಡು ಹೋಯಿತು. ಎಲ್ಲರೂ ಈ ಜ್ಞಾನ ಮಾರ್ಗದಲ್ಲಿ ಸ್ಥಿರವಾಗಿ ಇರಲು ಸಾಧ್ಯ ಇಲ್ಲ. ಪುನಃ ಐದು ಸಾವಿರ ವರ್ಷದ ನಂತರ ಇದೇ ರೀತಿ ಆಗುತ್ತದೆ. ಎಷ್ಟೋ ಜನ ಜ್ಞಾನ ಮಾರ್ಗವನ್ನು ಬಿಟ್ಟು ಹೋದರು.
ಈ ಬ್ರಾಹ್ಮಣರ ವೃಕ್ಷದಲ್ಲಿ ಅರ್ಧ ವೃಕ್ಷದಷ್ಟು ಬ್ರಾಹ್ಮಣ ಆತ್ಮರು ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗಿದ್ದಾರೆ. ಬಲೆ ವೃಕ್ಷ ವೃದ್ಧಿಯಾಗುತ್ತಾ ಹೋಗಿದೆ, ಆದರೆ ಹಳಬರು ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗಿದ್ದಾರೆ. ನೀವೀಗ ಅರ್ಥ ಮಾಡಿಕೊಳ್ಳಬಹುದು. ಯಾರೆಲ್ಲ ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗಿದ್ದಾರೋ ಅವರಲ್ಲಿ ಕೆಲವರು ಪುನಃ ಶಿಕ್ಷಣವನ್ನು ಕಲಿಯಲು ಈಗ ವಾಪಸ್ ಬರುತ್ತಾರೆ. ಅವರಿಗೆ ಸ್ಮೃತಿ ಬರುತ್ತದೆ, ಪರಮಾತ್ಮ ತಂದೆಯ ಮೂಲಕ ನಾನು ಶಿಕ್ಷಣವನ್ನು ಕಲಿಯುತ್ತಿದ್ದೆ, ನಾನು ಮಧ್ಯದಲ್ಲೇ ಜ್ಞಾನ ಮಾರ್ಗವನ್ನು ಬಿಟ್ಟು ಬಿಟ್ಟೆ, ಆದರೆ ಉಳಿದ ಎಲ್ಲರೂ ಇಲ್ಲಿಯವರೆಗೂ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ, ನಾನು ಮಾಯೆಗೆ ಸೋತು ಬಿಟ್ಟೆ. ಪುನಃ ಮೈದಾನಕ್ಕೆ ಬರುತ್ತಾರೆ. ಪರಮಾತ್ಮ ತಂದೆ ಅಂತಹ ಮಕ್ಕಳಿಗೆ ಪುನಃ ಬರಲು ಅವಕಾಶವನ್ನು ಕೊಡುತ್ತಾರೆ. ಪುನಃ ಬಲೆ ಬಂದು ನೀವು ಪುರುಷಾರ್ಥವನ್ನು ಮಾಡಿ ಎಂದು ತಂದೆ ಹೇಳುತ್ತಾರೆ. ಪುನಃ ಪುರುಷಾರ್ಥವನ್ನು ಮಾಡಿದರೆ ಸ್ವಲ್ಪ ಒಳ್ಳೆಯ ಪದವಿ ಸಿಗಬಹುದು. ಪರಮಾತ್ಮ ತಂದೆ ಮಕ್ಕಳಿಗೆ ಸ್ಮೃತಿಯನ್ನು ತಂದುಕೊಡುತ್ತಾರೆ. ಮಧುರಾತಿ ಮಧುರ ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ. ಈಗ ನೀವು ಪರಮಾತ್ಮ ತಂದೆಯನ್ನು ಹೇಗೆ ನೆನಪು ಮಾಡುತ್ತೀರಾ? ನೀವೀಗ ಏನೆಂದು ತಿಳಿದುಕೊಂಡಿದ್ದೀರಾ? ಪರಮಾತ್ಮ ತಂದೆ ಪರಮಧಾಮದಲ್ಲಿ ಇದ್ದಾರೆ ಎಂದು ತಿಳಿದುಕೊಂಡಿದ್ದೀರೋ ಅಥವಾ ಪರಮಾತ್ಮ ತಂದೆ ಪರಮಧಾಮದಲ್ಲಿ ಇಲ್ಲ ಎಂದು ತಿಳಿದುಕೊಂಡಿದ್ದೀರೋ? ಪರಮಾತ್ಮ ತಂದೆ ಈಗ ಈ ಬ್ರಹ್ಮನ ರಥದಲ್ಲಿ ಕುಳಿತಿದ್ದಾರೆ. ಈ ರಥದ ಬಗ್ಗೆ ಎಲ್ಲರಿಗೂ ಗೊತ್ತಾಗುತ್ತದೆ. ಈ ಬ್ರಹ್ಮನ ರಥ ಭಾಗ್ಯಶಾಲಿ ರಥ ಆಗಿದೆ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ಅವತರಿತ ಆಗಿದ್ದಾರೆ. ಭಕ್ತಿ ಮಾರ್ಗದ ಸಮಯದಲ್ಲಿ ಎಲ್ಲರೂ ಪರಮಾತ್ಮ ತಂದೆ ಮೇಲೆ ಪರಮಧಾಮದಲ್ಲಿ ಇದ್ದಾರೆ ಎಂದು ತಿಳಿದುಕೊಂಡು ಪರಮಧಾಮದಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರು. ಆದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ಏನು ಪ್ರಾಪ್ತಿ ಸಿಗುತ್ತದೆ ಅನ್ನುವುದು ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ಸ್ವಯಂ ಬ್ರಹ್ಮನ ರಥದಲ್ಲಿ ಕುಳಿತು ಮಕ್ಕಳಾದ ನಿಮಗೆ ಶ್ರೀಮತವನ್ನು ನೀಡುತ್ತಿದ್ದಾರೆ. ಆದ್ದರಿಂದ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ಪರಮಾತ್ಮ ತಂದೆ ಈ ಮೃತ್ಯುಲೋಕಕ್ಕೆ ಬರುತ್ತಾರೆ. ಪುರುಷೋತ್ತಮ ಸಂಗಮ ಯುಗದಲ್ಲೇ ಈ ಮೃತ್ಯುಲೋಕಕ್ಕೆ ನಾನು ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಿಮಗೆ ಗೊತ್ತಿದೆ, ನಾವೀಗ ಈ ಬ್ರಹ್ಮ ತಂದೆಯನ್ನು ನೆನಪು ಮಾಡಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ನಾನು ಈ ರಥದಲ್ಲಿ ಕುಳಿತು ನಿಮಗೆ ಜ್ಞಾನವನ್ನು ನೀಡುತ್ತಿದ್ದೇನೆ. ಈ ಬ್ರಹ್ಮನ ರಥದಲ್ಲಿ ಕುಳಿತು ನಾನೀಗ ನಿಮಗೆ ನನ್ನ ಪರಿಚಯವನ್ನು ನೀಡುತ್ತೇನೆ. ನಾನು ಈಗ ಬ್ರಹ್ಮನ ರಥದಲ್ಲಿ ಇದ್ದೇನೆ. ಮೊದಲು ಪರಮಾತ್ಮ ತಂದೆ ಪರಮಧಾಮದ ನಿವಾಸಿಯಾಗಿದ್ದಾರೆ ಎಂದು ನೀವೆಲ್ಲರೂ ತಿಳಿದುಕೊಂಡಿದ್ದೀರಿ. ಯಾವುದೋ ಒಂದು ಸಮಯದಲ್ಲಿ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದು ವಾಪಸ್ ಪರಮಧಾಮಕ್ಕೆ ಹೋಗಿದ್ದಾರೆ ಎಂದು ಭಕ್ತಿ ಮಾರ್ಗದಲ್ಲಿ ನೀವು ತಿಳಿದುಕೊಂಡಿದ್ದೀರಿ. ಆದರೆ ಪರಮಾತ್ಮ ತಂದೆ ಯಾವಾಗ ಬಂದಿದ್ದರು, ಯಾವಾಗ ವಾಪಸ್ ಹೋದರು ಅನ್ನುವುದು ನಿಮಗೆ ಗೊತ್ತಿರಲಿಲ್ಲ. ಪರಮಾತ್ಮ ತಂದೆಯ ಜೊತೆ ಜೊತೆಗೆ ಎಷ್ಟೆಲ್ಲಾ ದೇವತೆಗಳಿದ್ದಾರೋ ಆ ಎಲ್ಲಾ ದೇವತೆಗಳು ಈ ಸೃಷ್ಟಿಗೆ ಬಂದು ವಾಪಸ್ ಹೋಗಿದ್ದಾರೆ. ಆದ್ದರಿಂದ ಆ ದೇವತೆಗಳ ಚಿತ್ರ ಇದೆ. ಆದರೆ ಈಗ ಆ ದೇವತೆಗಳು ಎಲ್ಲಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ.
ಯಾರೆಲ್ಲ ಈ ಸೃಷ್ಟಿಯಿಂದ ವಾಪಸ್ ಪರಮಧಾಮಕ್ಕೆ ಹೋಗುತ್ತಾರೋ ಅವರು ಪುನಃ ತಮ್ಮ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಈ ಸೃಷ್ಟಿಗೆ ಬಂದು ಎಲ್ಲರೂ ಭಿನ್ನ ಭಿನ್ನ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಸ್ವರ್ಗಕ್ಕಂತೂ ಯಾರೂ ಹೋಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡಬೇಕು ಮತ್ತು ಹಳೆಯ ಜಗತ್ತಿನ ಅಂತಿಮ ಸಮಯ ಮತ್ತು ಹೊಸ ಜಗತ್ತಿನ ಆದಿಯ ಸಮಯ ಬಂದಾಗ ಮಾತ್ರ ನೀವು ಸ್ವರ್ಗಕ್ಕೆ ಹೋಗಲು ಸಾಧ್ಯ. ಹಳೆಯ ಜಗತ್ತಿನ ಅಂತ್ಯ, ಹೊಸ ಜಗತ್ತಿನ ಆದಿಯ ಸಮಯಕ್ಕೆ ಪುರುಷೋತ್ತಮ ಸಂಗಮ ಯುಗ ಎಂದು ಕರೆಯಲಾಗುತ್ತದೆ. ಈಗ ಈ ಜ್ಞಾನ ನಿಮಗೆ ಪ್ರಾಪ್ತಿಯಾಗಿದೆ. ಮನುಷ್ಯರಿಗೆ ಯಾವ ಜ್ಞಾನದ ಮಾತು ಗೊತ್ತಿಲ್ಲ. ಮನುಷ್ಯರು ತಿಳಿದುಕೊಂಡಿದ್ದಾರೆ, ಶರೀರವನ್ನು ಸುಡುತ್ತಾರೆ, ಇನ್ನು ಆತ್ಮ ವಾಪಸ್ ಹೋಗುತ್ತದೆ ಎಂದು. ಆದರೆ ಈಗ ಇದು ಕಲಿಯುಗ ಆಗಿದೆ. ಅಂದ ಮೇಲೆ ಶರೀರವನ್ನು ತ್ಯಾಗ ಮಾಡಿದಂತಹ ಆತ್ಮ ಅವಶ್ಯವಾಗಿ ಕಲಿಯುಗದಲ್ಲೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತದೆ. ನಾವು ಸತ್ಯಯುಗದಲ್ಲಿ ನಿವಾಸವನ್ನು ಮಾಡುತ್ತಿದ್ದ ಸಮಯದಲ್ಲಿ ನಾವು ಶರೀರವನ್ನು ತ್ಯಾಗ ಮಾಡಿದರೂ ಕೂಡ ಸತ್ಯಯುಗದಲ್ಲೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಿದ್ದೆವು. ನಿಮಗೆ ಇದೂ ಕೂಡ ಗೊತ್ತಿದೆ, ಆತ್ಮರ ಸಂಪೂರ್ಣ ಸ್ಟಾಕ್ ನಿರಾಕಾರಿ ಜಗತ್ತಿನಲ್ಲಿ ಇರುತ್ತದೆ. ಈ ಎಲ್ಲಾ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಧಾರಣೆಯಾಗಿದೆ. ನಂತರ ಪರಮಧಾಮದಿಂದ ಈ ಸೃಷ್ಟಿಗೆ ಆತ್ಮರು ಬರುತ್ತಾರೆ. ಇಲ್ಲಿ ಬಂದು ಶರೀರವನ್ನು ಧಾರಣೆ ಮಾಡಿಕೊಂಡು ಜೀವಾತ್ಮರಾಗುತ್ತಾ ಹೋಗುತ್ತಾರೆ. ಎಲ್ಲರೂ ಈ ಸೃಷ್ಟಿಗೆ ಬಂದು ಜೀವಾತ್ಮರಾಗಲೇಬೇಕು. ಪುನಃ ನಂಬರ್ ವಾರಾಗಿ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಪರಮಾತ್ಮ ತಂದೆ ಎಲ್ಲರನ್ನೂ ಒಟ್ಟಿಗೆ ವಾಪಸ್ ಮನೆಗೆ ಕರೆದುಕೊಂಡು ಹೋಗುವುದಿಲ್ಲ. ಸೃಷ್ಟಿಯಲ್ಲಿರುವಂತಹ ಎಲ್ಲಾ ಆತ್ಮರನ್ನು ಪರಮಾತ್ಮ ತಂದೆ ಒಟ್ಟಿಗೆ ವಾಪಸ್ ಕರೆದುಕೊಂಡು ಹೋಗಿಬಿಟ್ಟರೆ ಈ ಜಗತ್ತಿನ ಪ್ರಳಯ ಆಗಿಬಿಡುತ್ತದೆ. ಶಾಸ್ತ್ರದಲ್ಲಿ ಪ್ರಳಯ ಆಯಿತು ಎಂದು ತೋರಿಸುತ್ತಾರೆ. ಪ್ರಳಯ ಆದ ನಂತರ ಪರಿಣಾಮ ಏನಾಯಿತು, ರಿಸಲ್ಟ್ ಏನು ಪ್ರಾಪ್ತಿಯಾಯಿತು ಅನ್ನುವುದನ್ನು ತೋರಿಸುವುದಿಲ್ಲ. ಈಗ ನಿಮಗೆ ಗೊತ್ತಿದೆ, ಎಂದೂ ಈ ಜಗತ್ತು ಖಾಲಿಯಾಗಲು ಸಾಧ್ಯ ಇಲ್ಲ. ಗಾಯನ ಕೂಡ ಇದೆ, ರಾಮ ಕೂಡ ಹೋದರು, ರಾವಣ ಕೂಡ ಹೋದರು ಎಂದು. ರಾಮ ಮತ್ತು ರಾವಣನ ಬಹಳ ದೊಡ್ಡ ಪರಿವಾರ ಇದೆ. ಆ ಪರಿವಾರದವರೂ ಕೂಡ ವಾಪಸ್ ಹೋಗಲೇಬೇಕು. ಈಗ ಸಂಪೂರ್ಣ ಜಗತ್ತಿನಲ್ಲಿ ರಾವಣನ ಸಂಪ್ರದಾಯದವರಿದ್ದಾರೆ. ರಾಮನ ಸಂಪ್ರದಾಯದವರ ಸಂಖ್ಯೆ ಬಹಳ ಕಡಿಮೆ ಇದೆ. ರಾಮನ ಸಂಪ್ರದಾಯದವರು ಅಂದರೆ ಸತ್ಯುಗ ಮತ್ತು ತ್ರೇತಾಯುಗದ ಆತ್ಮರಾಗಿದ್ದಾರೆ. ರಾಮನ ಸಂಪ್ರದಾಯದವರಿಗೂ ರಾವಣನ ಸಂಪ್ರದಾಯದವರಿಗೂ ಬಹಳಷ್ಟು ಅಂತರ ಇದೆ. ನಂತರ ಪುನಃ ಅನ್ಯ ಧರ್ಮದ ರಂಬೆ ಕೊಂಬೆಗಳು ಈ ವೃಕ್ಷದಲ್ಲಿ ಹುಟ್ಟುತ್ತದೆ. ಈಗ ನೀವು ವೃಕ್ಷದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ ಮತ್ತು ಬೀಜದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆಗೆ ಸಂಪೂರ್ಣ ಜ್ಞಾನ ಗೊತ್ತಿದೆ. ಆದ್ದರಿಂದ ತಂದೆ ನಿಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಒಂದು ವೇಳೆ ಒಂದೇ ಒಂದು ಜ್ಞಾನದ ಮಾತು ಇದ್ದಿದ್ದರೆ, ತಂದೆ ಒಂದೇ ಒಂದು ಜ್ಞಾನದ ಮಾತನ್ನು ತಿಳಿಸಿದ್ದರೆ ಪುನಃ ಇಷ್ಟೊಂದು ಶಾಸ್ತ್ರವನ್ನು ನಿರ್ಮಾಣ ಮಾಡಲು ಸಾಧ್ಯ ಆಗುತ್ತಿರಲಿಲ್ಲ. ವೃಕ್ಷದ ವಿಸ್ತಾರದ ಬಗ್ಗೆ ತಂದೆ ತಿಳಿಸುತ್ತಿರುತ್ತಾರೆ. ಮುಖ್ಯವಾದ ಮೂಲ ಮಾತು ಅಂದರೆ ನಂಬರ್ ಒನ್ ಸಬ್ಜೆಕ್ಟ್ ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಾಗಿದೆ. ತಂದೆಯ ನೆನಪಿನಲ್ಲೇ ಪರಿಶ್ರಮ ಇದೆ. ಎಲ್ಲದಕ್ಕೂ ಆಧಾರ ಪರಮಾತ್ಮ ತಂದೆಯ ನೆನಪಾಗಿದೆ. ಇನ್ನು ನೀವು ಈಗ ವೃಕ್ಷದ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಈಗ ವೃಕ್ಷದ ಬಗ್ಗೆ ನಿಮಗೆ ಗೊತ್ತಾಗಿದೆ. ಜಗತ್ತಿನ ಜನ ಈ ಯಾವ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡಿಲ್ಲ.
ಎಲ್ಲಾ ಧರ್ಮದವರ ತಿಥಿ ತಾರೀಖ್ನ ಬಗ್ಗೆ ಎಲ್ಲರೂ ತಿಳಿಸುತ್ತಾರೆ. ಅರ್ಧ ಕಲ್ಪದಲ್ಲೇ ಎಲ್ಲಾ ಧರ್ಮದವರು ಈ ಸೃಷ್ಟಿಗೆ ಬಂದಿದ್ದಾರೆ. ದ್ವಾಪರಯುಗ ಮತ್ತು ಕಲಿಯುಗ ಅಂದರೆ ಅರ್ಧ ಕಲ್ಪದಲ್ಲಿ ಎಲ್ಲಾ ಧರ್ಮದವರು ಈ ಸೃಷ್ಟಿಗೆ ಬರುತ್ತಾರೆ. ಇನ್ನು ಕೇವಲ ಸೂರ್ಯವಂಶಿ ಮತ್ತು ಚಂದ್ರವಂಶಿ ಮನೆತನದವರು ಉಳಿದುಕೊಳ್ಳುತ್ತಾರೆ. ಸೂರ್ಯವಂಶಿ ಮತ್ತು ಚಂದ್ರವಂಶಿ ಮನೆತನದವರಿಗೋಸ್ಕರ ಅನೇಕ ಯುಗಗಳಂತೂ ಇರಲು ಸಾಧ್ಯ ಇಲ್ಲ. ಕೇವಲ ಎರಡೇ ಯುಗದಲ್ಲಿ ಸೂರ್ಯವಂಶಿ ಮತ್ತು ಚಂದ್ರವಂಶಿ ಮನೆತನದವರು ಬರುತ್ತಾರೆ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ಅಂದ ಮೇಲೆ ಎಂಬತ್ನಾಲ್ಕು ಲಕ್ಷ ಜನ್ಮವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಒಂದು ವೇಳೆ ಎಂಬತ್ನಾಲ್ಕು ಲಕ್ಷ ಜನ್ಮವನ್ನು ನಾವು ಪಡೆದುಕೊಂಡಿದ್ದರೆ ಎಂಬತ್ನಾಲ್ಕು ಲಕ್ಷ ಜನ್ಮದ ಬಗ್ಗೆ ಅರ್ಥ ಮಾಡಿಕೊಳ್ಳಲು ನಮಗೆ ಸಾಧ್ಯ ಆಗುತ್ತಿರಲಿಲ್ಲ. ಎಂಬತ್ನಾಲ್ಕು ಲಕ್ಷ ಜನ್ಮವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳುವುದು ಮನುಷ್ಯರ ಬುದ್ಧಿಗೆ ಸಾಧ್ಯ ಇಲ್ಲ. ಆದ್ದರಿಂದ ಪುನಃ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಜ್ಞಾನದ ತಿಳುವಳಿಕೆಯನ್ನು ನೀಡುತ್ತಿದ್ದಾರೆ. ನೀವು ಕೇವಲ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ. ರಚಯಿತ ಆದಂತಹ ಪರಮಾತ್ಮ ತಂದೆ ಕುಳಿತು ರಚಯಿತನ ಬಗ್ಗೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಭಾರತದ ನಿವಾಸಿಗಳಿಗೆ ಯಾವ ಜ್ಞಾನದ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಭಾರತದ ನಿವಾಸಿಗಳು ಎಲ್ಲರನ್ನೂ ಪೂಜೆ ಮಾಡುತ್ತಿರುತ್ತಾರೆ. ಮುಸಲ್ಮಾನರು, ಪಾರಸಿಗಳು ಯಾರೆಲ್ಲ ಈ ಸೃಷ್ಟಿಗೆ ಬಂದಿದ್ದಾರೋ ಅವರೆಲ್ಲರನ್ನೂ ಕೂಡ ಭಾರತದ ನಿವಾಸಿಗಳು ಪೂಜೆಯನ್ನು ಮಾಡುತ್ತಾರೆ. ಏಕೆಂದರೆ ತಮ್ಮ ಧರ್ಮವನ್ನೂ ಕೂಡ ಮರೆತಿದ್ದಾರೆ ಮತ್ತು ತಮ್ಮ ಧರ್ಮ ಸ್ಥಾಪಕನನ್ನೂ ಕೂಡ ಭಾರತದ ನಿವಾಸಿಗಳು ಮರೆತು ಬಿಟ್ಟಿದ್ದಾರೆ. ಮತ್ತು ಉಳಿದ ಎಲ್ಲಾ ಧರ್ಮದವರಿಗೂ ತಮ್ಮ ತಮ್ಮ ಧರ್ಮದ ಬಗ್ಗೆ ಗೊತ್ತಿದೆ. ನಮ್ಮ ಧರ್ಮ ಯಾವಾಗ ಸ್ಥಾಪನೆ ಆಯಿತು ಅನ್ನುವುದು ಎಲ್ಲಾ ಧರ್ಮದವರಿಗೂ ಗೊತ್ತಿದೆ. ನಮ್ಮ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು ಅನ್ನುವುದು ಉಳಿದ ಎಲ್ಲಾ ಧರ್ಮದವರಿಗೂ ಗೊತ್ತಿದೆ. ಇನ್ನು ಸತ್ಯುಗ ಮತ್ತು ತ್ರೇತಾಯುಗದ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಶಿವತಂದೆಯ ರೂಪ ಹೀಗಿದೆ ಎಂದು ಚಿತ್ರದಲ್ಲೂ ಕೂಡ ನೋಡುತ್ತಾರೆ. ಪರಮಾತ್ಮ ಶಿವತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಅಂದ ಮೇಲೆ ಆ ಶಿವತಂದೆಯನ್ನು ನಾವೀಗ ನೆನಪು ಮಾಡಬೇಕು. ಮೊದಲನೇ ನಂಬರ್ನಲ್ಲಿ ಎಲ್ಲರೂ ಶಿವತಂದೆಯನ್ನು ನೆನಪು ಮಾಡುತ್ತಾರೆ. ನಂತರ ಎಲ್ಲರಿಗಿಂತ ಜಾಸ್ತಿ ಶ್ರೀಕೃಷ್ಣನ ಪೂಜೆಯನ್ನು ಮಾಡುತ್ತಾರೆ. ಏಕೆಂದರೆ ಶ್ರೀಕೃಷ್ಣ ಪರಮಾತ್ಮ ತಂದೆಯ ನೆಕ್ಸ್ಟ್ ನಂಬರ್ನಲ್ಲಿ ಇದ್ದಾರೆ. ಆದ್ದರಿಂದ ಶ್ರೀಕೃಷ್ಣನನ್ನು ಪ್ರೀತಿ ಮಾಡುತ್ತಾರೆ. ಆದ್ದರಿಂದ ಶ್ರೀಕೃಷ್ಣನನ್ನು ಗೀತೆಯ ಭಗವಂತ ಎಂದು ತಿಳಿದುಕೊಂಡು ಬಿಟ್ಟಿದ್ದಾರೆ. ಆದರೆ ಗೀತಾ ಜ್ಞಾನವನ್ನು ತಿಳಿಸುವಂತವರು ಬೇಕು ತಾನೆ. ಗೀತಾ ಜ್ಞಾನವನ್ನು ತಿಳಿಸುವಂತವರು ಬಂದಾಗ ಮಾತ್ರ ಅವರ ಮೂಲಕ ನಮಗೆ ಆಸ್ತಿ ಸಿಗಲು ಸಾಧ್ಯ. ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಹೊಸ ಜಗತ್ತಿನ ಸ್ಥಾಪನೆ ಮತ್ತು ಹಳೆಯ ಜಗತ್ತಿನ ವಿನಾಶವನ್ನು ಮಾಡಿಸುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಹೊಸ ಜಗತ್ತನ್ನು ಸ್ಥಾಪನೆ ಮಾಡಿಸಲು ಸಾಧ್ಯ ಇಲ್ಲ ಮತ್ತು ಹಳೆಯ ಜಗತ್ತನ್ನು ವಿನಾಶ ಮಾಡಿಸಲು ಸಾಧ್ಯ ಇಲ್ಲ. ಬ್ರಹ್ಮನ ಮೂಲಕ ಸ್ಥಾಪನೆ, ಶಂಕರ್ನ ಮೂಲಕ ವಿನಾಶ.
ವಿಷ್ಣುವಿನ ಮೂಲಕ ಪಾಲನೆ ಎಂದು ನೀವು ಚಿತ್ರದ ಕೆಳಗಡೆ ಬರೆಯುತ್ತೀರಾ. ಇದು ಈ ಸಮಯದ ಮಾತಾಗಿದೆ. ಆದರೆ ಮನುಷ್ಯರು ಯಾವ ಜ್ಞಾನದ ಮಾತನ್ನೂ ಅರ್ಥ ಮಾಡಿಕೊಂಡಿಲ್ಲ. ನಿಮಗೆ ಗೊತ್ತಿದೆ, ಮೇಲೆ ನಿರಾಕಾರ ಸೃಷ್ಟಿ ಇದೆ, ಇದು ಸಾಕಾರ ಸೃಷ್ಟಿಯಾಗಿದೆ. ಸೃಷ್ಟಿಯಂತೂ ಇದೇ ಆಗಿದೆ. ಇಲ್ಲೇ ರಾಮರಾಜ್ಯ ಇರುತ್ತದೆ, ನಂತರ ಇಲ್ಲೇ ರಾವಣ ರಾಜ್ಯ ಸ್ಥಾಪನೆ ಆಗುತ್ತದೆ. ಸಂಪೂರ್ಣ ಮಹಿಮೆ ಈ ಸೃಷ್ಟಿಗೆ ಇದೆ. ಇನ್ನು ಸೂಕ್ಷ್ಮ ವತನದಲ್ಲಿ ಕೇವಲ ಸಾಕ್ಷಾತ್ಕಾರ ಆಗುತ್ತದೆ. ಮೂಲ ವತನದಲ್ಲಿ ಆತ್ಮರು ನಿವಾಸವನ್ನು ಮಾಡುತ್ತಾರೆ. ಪುನಃ ಆತ್ಮರು ಈ ಸಾಕಾರ ಜಗತ್ತಿಗೆ ಬಂದು ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಇನ್ನು ಸೂಕ್ಷ್ಮ ವತನದಲ್ಲಿ ಏನಿದೆ? ಸೂಕ್ಷ್ಮ ವತನದ ಚಿತ್ರವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಈ ಎಲ್ಲಾ ಮಾತಿನ ಬಗ್ಗೆ ಈಗ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈಗ ಮಕ್ಕಳಾದ ನೀವು ಈ ರೀತಿ ಸೂಕ್ಷ್ಮ ವತನದ ನಿವಾಸಿಯಾದಂತಹ ಸೂಕ್ಷ್ಮ ದೇವತೆ ಆಗಬೇಕು. ಈಗ ಮಕ್ಕಳಾದ ನೀವು ಸೂಕ್ಷ್ಮ ವತನದ ಸೂಕ್ಷ್ಮ ದೇವತೆ ಆಗಬೇಕು. ಸೂಕ್ಷ್ಮ ದೇವತೆಗಳಿಗೆ ಮೂಳೆ ಮಾಂಸ ಇರುವುದಿಲ್ಲ. ಹೇಳುತ್ತಾರೆ ತಾನೆ, ದಧೀಚಿ ಋಷಿ ತಮ್ಮ ಮೂಳೆಯನ್ನು ಕೂಡ ಯಜ್ಞದಲ್ಲಿ ಅರ್ಪಣೆ ಮಾಡಿದರು ಎಂದು. ಅದೇ ರೀತಿ ನೀವು ಕೂಡ ಈಶ್ವರನ ಯಜ್ಞದಲ್ಲಿ ಮೂಳೆ ಮೂಳೆಯನ್ನು ಸವಿಸುತ್ತೀರಾ. ನಂತರ ನೀವು ಸೂಕ್ಷ್ಮ ದೇವತೆ ಆಗುತ್ತೀರಾ. ಇನ್ನು ಶಂಕರ್ನ ಗಾಯನ ಎಲ್ಲಿದೆ? ಬ್ರಹ್ಮ ಮತ್ತು ವಿಷ್ಣುವಿನ ಮಂದಿರ ಇದೆ. ಶಂಕರ್ನ ಬಗ್ಗೆ ಏನೂ ಗಾಯನ ಇಲ್ಲ. ಆದ್ದರಿಂದ ಶಂಕರ ವಿನಾಶವನ್ನು ಮಾಡಿಸುತ್ತಾರೆ ಎಂದು ಜನ ಹೇಳಿಬಿಟ್ಟರು. ಇನ್ನು ಯಾರು ಈ ರೀತಿ ಕಣ್ಣನ್ನು ತೆರೆದ ತಕ್ಷಣ ವಿನಾಶ ಆಗುವುದಿಲ್ಲ. ಶಂಕರ ಕಣ್ಣನ್ನು ತೆರೆದು ವಿನಾಶವನ್ನು ಮಾಡುವುದಿಲ್ಲ. ದೇವತೆಗಳು ಪುನಃ ಹಿಂಸೆಯ ಕಾರ್ಯವನ್ನು ಹೇಗೆ ಮಾಡಲು ಸಾಧ್ಯ? ಶಂಕರ ದೇವತೆಯಾಗಿದ್ದಾರೆ ಅಂದ ಮೇಲೆ ಶಂಕರ ಕಣ್ಣನ್ನು ಬಿಟ್ಟು ವಿನಾಶವನ್ನು ಹೇಗೆ ಮಾಡಿಸಲು ಸಾಧ್ಯ? ಶಂಕರ ಕೂಡ ವಿನಾಶವನ್ನು ಮಾಡುವುದಿಲ್ಲ. ಶಿವತಂದೆ ಕೂಡ ವಿನಾಶ ಆಗಲಿ ಎಂದು ಆದೇಶವನ್ನು ನೀಡುವುದಿಲ್ಲ. ಯಾರು ವಿನಾಶಕ್ಕೋಸ್ಕರ ಆದೇಶವನ್ನು ನೀಡುತ್ತಾರೋ ಅವರೇ ವಿನಾಶಕ್ಕೆ ಕಾರಣ ಆಗಿದ್ದಾರೆ ಎಂದು ಎಲ್ಲರೂ ಅವರ ಮೇಲೆ ಅಪವಾದವನ್ನು ಹೊರಿಸುತ್ತಾರೆ. ಯಾರು ವಿನಾಶ ಆಗಲಿ ಎಂದು ಹೇಳುತ್ತಾರೋ ಅವರೇ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಜಗತ್ತಿನ ಜನ ಶಿವಶಂಕರ ಇಬ್ಬರೂ ಒಬ್ಬರೇ ಆಗಿದ್ದಾರೆ ಎಂದು ಹೇಳುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಒಬ್ಬ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ. ಶಿವಶಂಕರ ಇಬ್ಬರನ್ನೂ ನೆನಪು ಮಾಡಿ ಎಂದು ತಂದೆ ಎಂದೂ ಹೇಳುವುದಿಲ್ಲ. ಪತಿತ ಪಾವನ ಎಂದು ಒಬ್ಬ ಪರಮಾತ್ಮ ತಂದೆಗೆ ಕರೆಯುತ್ತೇವೆ. ಭಗವಂತ ಅರ್ಥ ಸಹಿತವಾಗಿ ಎಲ್ಲಾ ಮಾತಿನ ಬಗ್ಗೆ ಇಲ್ಲಿ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈ ಬ್ರಹ್ಮ ತಂದೆಯ ಬಗ್ಗೆ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಇಲ್ಲಿ ಬ್ರಹ್ಮ ತಂದೆಯ ಚಿತ್ರವನ್ನು ನೋಡಿ ಜನ ಗೊಂದಲಕ್ಕೊಳಗಾಗುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಬ್ರಹ್ಮ ತಂದೆಯ ಚಿತ್ರವನ್ನು ಏಕೆ ಹಾಕಲಾಗಿದೆ ಎಂದು ಅರ್ಥವನ್ನು ನೀವು ತಿಳಿಸಬೇಕು. ಜ್ಞಾನವನ್ನು ತಿಳಿಸಲು ಸಮಯ ಬೇಕಾಗುತ್ತದೆ. ಕೋಟಿಯಲ್ಲಿ ಕೆಲವರು ಮಾತ್ರ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಪರಮಾತ್ಮ ತಂದೆ ಯಾರಾಗಿದ್ದಾರೆ, ತಂದೆ ಹೇಗಿದ್ದಾರೆ ಅನ್ನುವುದನ್ನು ಕೋಟಿಯಲ್ಲಿ ಕೆಲವರು ಮಾತ್ರ ಅರ್ಥ ಮಾಡಿಕೊಳ್ಳುತ್ತಾರೆ. ಕೋಟಿಯಲ್ಲಿ ಕೆಲವರು ಮಾತ್ರ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ.
ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಯಾವುದೇ ಮಾತಿನ ಬಗ್ಗೆ ಚಿಂತನೆಯನ್ನು ಮಾಡುತ್ತಾ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ನೀವೀಗ ಸ್ವಯಂನ ಚಿಂತನೆಯನ್ನು ಮಾಡುತ್ತಾ ಸ್ವಯಂನ ನಶೆಯಲ್ಲೇ ಇರಬೇಕು. ಸ್ವಯಂನ ಬಗ್ಗೆ ಚಿಂತನೆಯನ್ನು ಮಾಡಿ ಆತ್ಮವನ್ನು ಸತೋ ಪ್ರಧಾನ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ನರನಿಂದ ನಾರಾಯಣ ಆಗುವುದಕ್ಕೋಸ್ಕರ ಅಂತಿಮ ಸಮಯದಲ್ಲಿ ಒಬ್ಬ ತಂದೆಯ ನೆನಪಿನಲ್ಲೇ ಇರಬೇಕು. ಸರ್ವಶ್ರೇಷ್ಠ ಯುಕ್ತಿಯನ್ನು ಸಮ್ಮುಖದಲ್ಲಿ ಇಟ್ಟುಕೊಂಡು ಪುರುಷಾರ್ಥವನ್ನು ಮಾಡಬೇಕು. ನಾನು ಆತ್ಮ ಆಗಿದ್ದೇನೆ ಅನ್ನುವ ಸರ್ವಶ್ರೇಷ್ಠ ಯುಕ್ತಿಯನ್ನು ಸದಾ ಸಮ್ಮುಖದಲ್ಲಿ ಇಟ್ಟುಕೊಂಡು ಪುರುಷಾರ್ಥವನ್ನು ಮಾಡಬೇಕು. ಈ ಶರೀರವನ್ನು ಮರೆತು ಬಿಡಬೇಕು. ಇಂದಿನ ವರದಾನ ಆಗಿದೆ. ದಾತಾನ ಕೊಡುಗೆಯನ್ನು ಸ್ಮೃತಿಯಲ್ಲಿ ಇಟ್ಟುಕೊಂಡು ಸರ್ವ ಪ್ರಕಾರದ ಆಸಕ್ತಿಯಿಂದ ಮುಕ್ತಾಗಿ ಇರುವಂತಹ ಆಕರ್ಷಣೆಯಿಂದ ಮುಕ್ತಾಗಿ. ಕೆಲವು ಮಕ್ಕಳು ಹೇಳುತ್ತಾರೆ, ನನಗೆ ಇವರ ಬಗ್ಗೆ ಆಸಕ್ತಿ ಇಲ್ಲ, ಆದರೆ ಇವರಲ್ಲಿರುವಂತಹ ಇಂತಹ ಗುಣ ನನಗೆ ಬಹಳ ಇಷ್ಟ ಆಗುತ್ತದೆ, ಅಥವಾ ಇವರಲ್ಲಿ ಇಂತಹ ಸೇವೆಯನ್ನು ಮಾಡುವಂತಹ ವಿಶೇಷತೆ ಬಹಳ ಚೆನ್ನಾಗಿದೆ, ಇವರು ಸೇವೆಯನ್ನು ಮಾಡುವಂತಹ ವಿಶೇಷತೆ ನನಗೆ ಇಷ್ಟ ಆಗುತ್ತದೆ ಎಂದು ಹೇಳುತ್ತಾರೆ. ಆದರೆ ಯಾವುದೇ ಒಬ್ಬ ವ್ಯಕ್ತಿ ಅಥವಾ ವೈಭವದ ಕಡೆ ಬಾರಿ ಬಾರಿಗೂ ನಮ್ಮ ಮನಸ್ಸಿನಲ್ಲಿ ಸಂಕಲ್ಪ ನಡೆಯುವುದು ಕೂಡ ಆಕರ್ಷಣೆ ಆಗಿದೆ. ನಮ್ಮ ಮನಸ್ಸು ಬಾರಿ ಬಾರಿಗೂ ಯಾವುದಾದರೂ ವ್ಯಕ್ತಿಯ ಕಡೆ ಹೋದರೆ ಅದು ಕೂಡ ಆಕರ್ಷಣೆ ಆಗಿದೆ. ವೈಭವದ ಕಡೆ ಹೋದರೆ ಅದು ಕೂಡ ಆಕರ್ಷಣೆ ಆಗಿದೆ. ಯಾವುದೇ ವ್ಯಕ್ತಿಯಲ್ಲಿ ಯಾವ ವಿಶೇಷತೆಯನ್ನು ನೋಡುತ್ತಿದ್ದರೂ, ಯಾವ ಗುಣವನ್ನು ನೋಡುತ್ತಿದ್ದರೂ, ಅನ್ಯರು ಮಾಡುವಂತಹ ಸೇವೆಯನ್ನು ನೋಡುತ್ತಿದ್ದರೂ ಕೂಡ ದಾತ ಆದಂತಹ ಪರಮಾತ್ಮ ತಂದೆಯನ್ನು ಮರೆಯಬೇಡಿ. ಇದು ದಾತ ಅವರಿಗೆ ನೀಡಿದಂತಹ ಕೊಡುಗೆಯಾಗಿದೆ ಅನ್ನುವ ಸ್ಮೃತಿಯಲ್ಲಿ ಸ್ಥಿತಾಗಿ ಆಸಕ್ತಿಯಿಂದ ಮುಕ್ತಾಗಿ ದಾತ ಅವರಲ್ಲಿ ಇಂತಹ ವಿಶೇಷತೆಯನ್ನು ತುಂಬಿದ್ದಾರೆ, ದಾತ ಅವರಿಗೆ ಇಂತಹ ಕೊಡುಗೆಯನ್ನು ನೀಡಿದ್ದಾರೆ ಅನ್ನುವ ಸ್ಮೃತಿ ಇದ್ದಾಗ ನೀವು ಆಕರ್ಷಣೆಯಿಂದ ಮುಕ್ತರಾಗುತ್ತೀರಾ, ಆಸಕ್ತಿಯಿಂದ ಮುಕ್ತರಾಗುತ್ತೀರಾ. ಆಗ ಎಂದೂ ಯಾರನ್ನು ನೋಡಿ ನೀವು ಪ್ರಭಾವಿತರಾಗುವುದಿಲ್ಲ. ಇಂದಿನ ಶ್ಲೋಗನ್ ಆಗಿದೆ. ಅಲೆದಾಡುತ್ತಿರುವಂತಹ ಆತ್ಮರಿಗೆ ನೆಲೆಯನ್ನು ನೀಡಬೇಕು, ಅಂದರೆ ಆಶ್ರಯವನ್ನು ಪ್ರಾಪ್ತಿ ಮಾಡಿಸಬೇಕು. ಅಲೆದಾಡುತ್ತಿರುವಂತಹ ಆತ್ಮರಿಗೆ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಿಸಬೇಕು. ಅಂತಹ ಸಮಾಜ ಸೇವಕರು ನೀವೀಗ ಆಗಬೇಕು. ನಾವೆಲ್ಲರೂ ಸತ್ಯ ಸಮಾಜ ಸೇವಕರಾಗಿದ್ದೇವೆ ಅಂದ ಮೇಲೆ ಯಾರೆಲ್ಲ ಸತ್ಯ ಆಶ್ರಯಕ್ಕೋಸ್ಕರ ಅಲೆದಾಡುತ್ತಿದ್ದಾರೋ ಅವರಿಗೆ ಆಶ್ರಯದಾತನ ಆಶ್ರಯದ ಅನುಭವವನ್ನು ಮಾಡಿಸಬೇಕು. ಮತ್ತು ಯಾರೆಲ್ಲ ಪರಮಾತ್ಮ ತಂದೆಗೋಸ್ಕರ ಹುಡುಕುತ್ತಿದ್ದಾರೋ ಅವರಿಗೆ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಿಸಬೇಕು. ಒಳ್ಳೆಯದು. Omshanti.